Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಸಂಕೇಶ್ವರ ಪಟ್ಟಣದಲ್ಲಿರುವ ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆಯ ಸಂಧಾನ ಸಭೆಯಲ್ಲಿ ಅನೇಕ ವರ್ತಕರು, ರೈತರು, ಕಾಯಿಪಲ್ಯ ಬೆಳೆಯ ಬೆಳೆಗಾರರು ಹಾಗೂ ನಿಡಸೋಸಿಯ ಉತ್ತರಾಧಿಕಾರಿ ಶ್ರೀಗಳು, ಪುರಸಭೆಯ ಕೌನ್ಸಿಲರರು, ಉಪಾಧ್ಯಕ್ಷರು, ಸಿಬ್ಬಂದಿಯವರು, ಆಡಳಿತ ಮಂಡಳಿ ವತಿಯಿಂದ ಮಾನ್ಯ ತಹಶೀಲ್ದಾರರು ಈ ಸಭೆಯಲ್ಲಿ ಭಾಗವಹಿಸಿ 2 ದಿನಗಳವರೆಗೆ ಗಡುವು ನೀಡಲಾಗಿದೆ. 2 ದಿನಗಳ ನಂತರ ಶ್ರೀ ದುರದುಂಡೇಶ್ವರ ಹೋಲ್ಸೇಲ್ ಕಾಯಿಪಲ್ಯ ಮಾರುಕಟ್ಟೆ ಅದೇ ಸ್ಥಳದಲ್ಲಿ ಪ್ರಾರಂಭ ಮಾಡುವುದು ಅಥವಾ ಏನೆಂಬುದನ್ನು 2 ದಿನದ ನಂತರ ತಿಳಿಸುತ್ತಾರೆ ಎಂದು ಈ ಸಭೆಯಲ್ಲಿ ತಿಳಿಸಲಾಯಿತು. TEJ PRABHU NEWS, Sankeshwar.
बोलो माता की वंदे वंदे
ಆಕ್ಟ್ಸು ಎಲ್ಲರಿಗೂ ಗೊತ್ತಾಗುತ್ತೆ. ರೂಲ್ಸ್ ಮತ್ತು ಆಕ್ಟ್ ಏನಿದೆ ಅವರು ಕೂಡ ಸ್ವಲ್ಪ ಬ್ರೀಫ್ ಮಾಡಿದ್ಮೇಲೆ ತಮ್ಮ ಒಂದರಿಂದ ಸಾರ್ವಜನಿಕರ ಗಮನಕ್ಕೆ ತಂದ್ಕೊಂಡ್ಬಿಟ್ಟು, ಯಾಕಂದ್ರೆ ನಾಳೆ ಏನಿದೆಲ್ಲ ತಾಲೂಕು ಆಡಳಿತದಿಂದ ರಾಂಗ್ ಮೆಸೇಜ್ ಹೋಗ್ಬಾರ್ದು. ನೋಡಿ, ಒಂದು ತಾಲೂಕಾ ಒಂದು ಇದರಲ್ಲಿ ಕೂತಿದ್ದಾರೆ ಅಂತಂದಾಗ ಎಲ್ಲರಿಗೂ ನಾವು ಸಮನಾಗಿ ನೋಡ್ಬೇಕಾಗತ್ತೆ ನನ್ನ ಒಂದು ಇದರಲ್ಲಿ. ಮತ್ತೆ ಅದೇ ತರ ಏನಿದ್ರೆ ಯಾವುದೇ ಒಂದು ಇದು ಬಂತು ಅಂದ್ರೆ ಅದನ್ನು ಕೂಡ ನಾವು ಪ್ಯಾರ ಒಂದು ಲಿಮಿಟ್ ಅಲ್ಲಿ ಏನಿದೆಲ್ಲ ಡಿಸ್ಕಷನ್ ಮಾಡ್ಕೊಂಡು ಕೂತ್ಕೊಂಡು ಅದನ್ನು ಕೂಡ ನಾವು ಕ್ಲಾರಿಟಿ ಮಾಡುವಂತ ಸ್ವಾಮೀಜಿ ಅವರೇ. ಈಗ ಸ್ವಲ್ಪ ನನಗೆ ಚೀಫ್ ಆಫೀಸರ್ ನಾವು ಸ್ವಲ್ಪ ಬ್ರೀಫ್ ಮಾಡಿ ನನ್ನ ಸೆಕ್ರೆಟರಿ ಅವರು.
ನಾವು ಚಾಲೂ ಮಾಡಿದೆವು. ಇವತ್ತು ಸಂಧಾನ ಸಭೆಯಲ್ಲಿ ನೀವು ಎಲ್ಲ ಒಗ್ಗಟ್ಟಾಗಿ ಹೇಳಿದ್ರ ನಾವು ನಿಮ್ಮಲ್ಲಿ ಡಾಕ್ಯುಮೆಂಟ್ಸ್ ಇವತ್ತು ಸರೆಂಡರ್ ಮಾಡ್ತಾ ಇದ್ದೇವೆ. ಗ್ರಾಮ ಸಭೆ, ಗ್ರಾಮ ಪಂಚಾಯತ್ ಒಂದು ಅಧ್ಯಕ್ಷನಾಗಿ ನಾವು ಇವತ್ತು ನೀವು ಏನು ಒಂದು ಅನುಕೂಲ ಆಗಂತ ಮಾಡಿದೆವು, ಆದ್ರೆ ಇವತ್ತು ನಾವು ಬಂದ್ ಮಾಡ್ತೇವೆ. ನಾಳೆ ನೀವು ಈ ಕಿವಿ ಬಂದ್ ಮಾಡಿದ್ರೆ ಅದನ್ನು ನಾ ತಹಸೀಲ್ದಾರ್ ಮೇಡಮ್ ಅವ್ರಿಗೆ ಇದನ್ನು ಒಪ್ಪಿಸ್ತಾ ಇದ್ದೇನೆ. ಅದನ್ನ ಅವ್ರ ಗಮನಕ್ಕೆ ತಗೋಬೇಕು. ಅದು ಮತ್ತು 35 ಹಳ್ಳಿ ಆ ಎಲ್ಲಾ ಅಧ್ಯಕ್ಷರು, ಎಲ್ಲಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು ಮತ್ತು ನಮ್ಮ ಕಡೆ ಸೊಸೈಟಿಗಳು ಅದಾವು. ಆ ಸೊಸೈಟಿಗೆ ಸಂಬಂಧಪಟ್ಟ ಎಲ್ಲ ಅಧ್ಯಕ್ಷರು ನಾವು ಪತ್ರ ಇಲ್ಲಿ ತಂದೇವೆ. ಅದನ್ನ ನಾನು ಹೇಳಲಿಕ್ಕೆ ಒಂದೇ ಇಷ್ಟಪಡ್ತೀನಿ. ನಿಮ್ಮಲ್ಲಿ ಒಂದು ದೊಡ್ಡ ಪುಸ್ತಕ ಐತೆ, ಆದ್ರೆ ಶ್ರದ್ಧೆ ಪುಸ್ತಕದಾಗ ನೀವು ಕೈ ಹಾಕ್ರಿ. ಮಠದಿಂದ ಆದಾಯ ಬಂದದು ಯಾರ ಮನೆಗೆ ಹೋಗಿ ದೊಡ್ಡ ಶ್ರೀಮಂತರಾಗಿ ಗ್ಲಾಸ್ ರೂಮ್ದಾಗ ಕೂತಿಲ್ಲ. ಅಲ್ಲಿಂದ ಕಲ್ತವ್ರು ಇವತ್ತು ನಾನು ಒಂದು ವಕೀಲ ಆಗಿದ್ದೇನು. ಅಲ್ಲಿಂದ ಕಲ್ತವ್ರು ಎಲ್ಲ ಡಿಸಿ ಆಗಿದ್ದಾರೆ, ಒಬ್ಬ ತಹಸೀಲ್ದಾರ್ ಆಗಿದ್ದಾರೆ ಮತ್ತು ಮನೆಗೆಲ್ಲ ಸಮೃದ್ಧಿ ಜೀವನ ತೆಗ್ದಾರ. ಅಲ್ಲಿ ಬರುವಂತ ಆದಾಯದಿಂದ ಜ್ಞಾನದಾಸೋಹ ಅನ್ನದಾಸೋಹದಿಂದಾಗಿ. ಮತ್ತು ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ, ನಾವೆಲ್ಲ ಹಿರಿಯರು ಎಲ್ಲ ಮಾರ್ಗದರ್ಶಕರಿದ್ದಾರೆ. ಶಂಕೇಶ್ವರ ಮುನ್ಸಿಪಾಲಿಟಿ ಮೆಂಬರ್ ಅವರು ಮತ್ತು ಇಲ್ಲಿರುವಂಥ ಎಲ್ಲ ರಾಜಕೀಯ, ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಚಟುವಟಿಕೆಗಳು ಹೊಂದಂಥ ವ್ಯಕ್ತಿತ್ವಗಳಿಗೆ ನಾ ಸಾಷ್ಟಾಂಗ ನಮಸ್ಕಾರ ಹಾಕ್ತೇನೆ. ಇದನ್ನ ಒಂದು ನೀವು ಉಳಿಸ್ಕೊಂಡಿಕ್ಕ ಮತ್ತೊಂದು ನಿಮಗೆ ಕಾಯ್ದೆ ತಂದು ಮತ್ತೊಂದು ಯಾವುದೇ ಮತ್ತೆ ಈಗ ಅಮರನ ಹೇರಿಗ ಈ ಮಾರ್ಕೆಟ್ ಹೋಗ್ಬಿಡ್ತೈತಿ, ಶಂಕೇಶ್ವರ ಪಟ್ಟಣ ಒಳಗಿಲ್ಲ.
ಆದ್ದರಿಂದ ರೈತರು ಅಲ್ದವ್ರ ಕಡೆಯಿಂದ ಮನವಿ ತಗೊಳ್ಳೋದು, ಈ ಊರಿಗೆ ಈ ತಾಲೂಕಿಗೆ ಸಂಬಂಧ ಪಡೆದೇ ಇರೋರ್ ಕಡೆ ತಗೊಳ್ಳೋದು ತಗೋಬೇಡ್ರಿ, ವಿನಂತಿ ಮಾಡ್ತಾ ಇದ್ದೀನಿ. ಮತ್ತೆ ಮುಂದೆ ಏನಾದ್ರು ಆಯ್ತು ಅಂದ್ರೆ ಸಿಬಿಐ ಸಾಹೇಬ್ರಿಗೆ ಗೊತ್ತಿದೆ ಇಂಥದ್ದೆಲ್ಲ ಏನೇನು ನಡೀತದಂತೆ. ಯಾರೋ ಒಬ್ರು ಮಾಡಿ ಹೋಗ್ತಾರೆ, ಮತ್ತೆ ಊರು ಅನುಭವಿಸ್ಬೇಕು. ಆದ್ರಿಂದ ನೀವು ಪರೂರ್ದವರನ್ನ, ಇದು ನಮ್ಮ ಊರಿನ ವಿಷಯ, ಹೊರಗಿನವ್ರು ಯಾರೋ ಗೋಕಾಕದವರಾಗ್ಲಿ ಮತ್ತೊಬ್ಬರಾಗ್ಲಿ ಬರುವುದಿಲ್ಲ ಇಲ್ಲಿ. ಇಲ್ಲಿ ಬರೋರು ಹುಕ್ಕೇರಿ ತಾಲೂಕ ಮತ್ತು ಮುತ್ನಾಳ ಏನ್ ಹೇಳಿಲ್ಲ ಗಡಿಗ್ಲಸ್ ತಾಲೂಕಿನ ಕೆಲವು ಹಳ್ಳಿಗಳು ವ್ಯಾಪಾರ ಬರ್ತಾರೆ. ಅಂತವ್ರು ಮಾತ್ರ ನೀವು ಕನ್ಸಿಡರ್ ಮಾಡಿ. ರೈತರಂದ್ರೆ ಅವರಷ್ಟೇ, ನೀವು ಬರೀ ರೈತ, ಅವರು ರೈತರೇ ನೀವು ರೈತರೇ ಅನ್ನೋದು ಒಂದೇ ತಕ್ಕಡಿಯಲ್ಲಿ ನೀವು ತಗೋತಾ ಇದ್ದೀರಿ.